ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆಯ ಸಂಪೂರ್ಣ ವಿವರಣೆಯನ್ನು ತಿಳ್ಕೊಳ್ಳುವ. ಹದಿನೈದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಮೌರ್ಯರ ಅವನತಿಗೆ ಕಾರಣಗಳೇನು ಅಂತ ಕೇಳಿದ್ದಾರೆ. ಮೌರ್ಯರ ಅವನತಿಗೆ ಅನೇಕ ಕಾರಣಗಳಿದೆ. ಅದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಒಟ್ಟು ಏಳು ಕಾರಣಗಳಿದೆ ಮೌರ್ಯರ ಅವನತಿಗೆ ಕಾರಣಗಳು. ಪಾಯಿಂಟ್ಸನ್ನು ಆರಂಭದಲ್ಲಿ ಹೇಳ್ತಾನೆ, ಮತ್ತೆ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ. ಮೌರ್ಯರ ಅವನತಿಗೆ ಕಾರಣಗಳು: ಅಶೋಕನ ನಂತರದ ಅಸಮರ್ಥ ಉತ್ತರಾಧಿಕಾರಿಗಳು. ಅಶೋಕನ ನಂತರ ಅಸಮರ್ಥ ಉತ್ತರಾಧಿಕಾರಿಗಳು. ಎರಡು, ಆಸ್ಥಾನದ ಪಿತೂರಿ ಮತ್ತು ಒಳಸಂಚುಗಳು. ಆಸ್ಥಾನದ ಪಿತೂರಿ ಮತ್ತು ಒಳಸಂಚುಗಳು. ಬ್ರಾಹ್ಮಣರ ಪ್ರತಿರೋಧ. ಬ್ರಾಹ್ಮಣರ ಪ್ರತಿರೋಧ. ವಿಶಾಲ ಸಾಮ್ರಾಜ್ಯ. ವಿಶಾಲ ಸಾಮ್ರಾಜ್ಯ. ಬರಿದಾದ ರಾಜಬೊಕ್ಕಸ. ಬರಿದಾದ ರಾಜ ಬೊಕ್ಕಸ. ವಾಯುವ್ಯ ಗಡಿ ಪ್ರದೇಶದ ದಾಳಿ. ವಾಯುವ್ಯ ಗಡಿ ಪ್ರದೇಶದ ದಾಳಿ. ಏಳನೇದು ಬಲವಾದ ಸೈನ್ಯದ ಅಭಾವ. ಇವಿಷ್ಟು ಮೌರ್ಯರ ಅವನತಿಗೆ ಕಾರಣಗಳಾದವು. ಭಾರತದ ಇತಿಹಾಸದಲ್ಲಿ ಮೌರ್ಯ ಸಾಮ್ರಾಜ್ಯ ಬಹು ಪ್ರಾಮುಖ್ಯತೆ ಪಡೆಯಿತು. ಭಾರತದಲ್ಲಿ ಏಳಿಗೆಗೆ ಬಂದ ಸಾಮ್ರಾಜ್ಯಗಳಲ್ಲಿ ಇದೇ ಮೊತ್ತ ಮೊದಲನೆಯದು. ಅನೇಕ ಸಣ್ಣ ಪುಟ್ಟ ರಾಜ್ಯಗಳನ್ನು ಒಟ್ಟುಗೂಡಿಸಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿದ ಕೀರ್ತಿ ಮೌರ್ಯರಿಗೆ ಸಲ್ಲುತ್ತದೆ. ಶಾಂತಿ, ಅಹಿಂಸೆ, ದಯೆ, ಧರ್ಮ ಮೊದಲಾದ ಮಾನವೀಯ ಮೌಲ್ಯವನ್ನು ಪ್ರಪಂಚಕ್ಕೆ ಪರಿಚಯಿಸಿದವರು ಮೌರ್ಯರು. ಚಂದ್ರಗುಪ್ತ ಮೌರ್ಯ ಮತ್ತು ಅಶೋಕ ಚ ಚಕ್ರವರ್ತಿಯರು ಅದ್ವಿತೀಯರು. ಮೌರ್ಯರ ಅವನತಿಗೆ ಕಾರಣಗಳೇನು? ಒಟ್ಟು ನೂರ ನಲವತ್ತೈದು ವರ್ಷ ಪ್ರಬಲವಾಗಿ ಮೆರೆದಂತಹ ಮೌರ್ಯ ಸಾಮ್ರಾಜ್ಯ ಅಶೋಕನ ತರುವಾಯ ಪತನ ಹೊಂದಲಾರಂಭಿಸಿತು. ಅಶೋಕನ ಮರಣಾನಂತರ ಮೌರ್ಯ ಸಾಮ್ರಾಜ್ಯ ಅವನ ಮಕ್ಕಳಾದ ಕುಣಾಲ, ಜತಾಕರಲ್ಲಿ ಹಂಚಿಹೋಯಿತು. ಅಶೋಕ ಉತ್ತರಾಧಿಕಾರಿಯಾಗಿ ಬಂದ ಕುಣಾಲನು ಸಮರ್ಥನಾದ ರಾಜನಾಗಿರಲಿಲ್ಲ. ನಂತರ ಅವನ ಮಕ್ಕಳಾದ ದಶರಥ, ಬಂಧುಪಾಲಿತ, ಸಂಪ್ರತಿ ಉತ್ತರಾಧಿಕಾರಿಗಳಾದರು. ಸಂಪ್ರತಿಯ ಮಗ ಸಲಿಸುಕ ಕೊನೆಯ ಮೌರ್ಯ ಅರಸ ಬೃಹದ್ರಥ. ಉಳಿದವರಂತೆ ಈತನು ಅಪ್ರಬಲನೇ. ಕೊನೆಗೆ ಈತನನ್ನು ಕೊಲೆಗೈದ ಅವನ ದಂಡನಾಯಕ ಪುಷ್ಯಮಿತ್ರ ಶುಂಗ ಸಿಂಹಾಸನವನ್ನು ಆಕ್ರಮಿಸಿ ಶುಂಗವಂಶ ಸ್ಥಾಪನೆ ಮಾಡಿದನು. ಸುಮಾರು ಕ್ರಿಸ್ತಪೂರ್ವ ನೂರ ಎಂಬತ್ತೊಂದರಲ್ಲಿ ಮೌರ್ಯರು ರಾಜಕೀಯ ರಂಗದಿಂದ ಪೂರ್ಣವಾಗಿ ನಿರ್ಗಮಿಸಿದರು. ಹೀಗೆ ಅಂತ್ಯಗೊಂಡಂತಹ ಮೌರ್ಯರ ಪತನಕ್ಕೆ ಕಾರಣವಾದ ಅಂಶಗಳು ಈ ಏಳು ಪಾಯಿಂಟ್ಸಲ್ಲಿ ನಾವು ಕಾಣ್ಬೋದು. ಮೌರ್ಯರ ಅವನತಿಗೆ ಕಾರಣಗಳು: ಮೊದಲನೆಯದಾಗಿ ಅಶೋಕನ ನಂತರದ ಅಸಮರ್ಥ ಉತ್ತರಾಧಿಕಾರಿಗಳು. ಅಶೋಕನಿಗೆ ಅನೇಕ ಮಕ್ಕಳಿದ್ದರೂ ಸಹ ಅವರು ಯಾರೂ ಕೂಡ ಸಮಸ್ ಸಮರ್ಥರಾಗಿರಲಿಲ್ಲ.
ಅಶೋಕನ ನಂತರ ಮೊಮ್ಮಗ ದಶರಥ ಆಳಿದ. ತದನಂತರ ಸಂಪ್ರತಿ ಅಧಿಕಾರಕ್ಕೆ ಬಂದ. ಇವನ ಮಗ ಶಾಲಿಶುಕ ಉತ್ತರಾಧಿಕಾರಿಯಾದನು. ಇವರಾರೂ ಕೂಡ ಸಮಸ್ತ ಸಮರ್ಥ ರಾಜರುಗಳ ಆಗಿರಲಿಲ್ಲ. ಈ ವಂಶದ ಕೊನೆಯ ಕೊನೆಯ ಅರಸ ಬೃಹದ್ರಥ ಪುಷ್ಯಮಿತ್ರನೆಂಬ ಸೇನಾ ದಂಡನಾಯಕನಿಂದಲೇ ಕೊಲೆಯಾದನು. ಈ ಕಾರಣದಿಂದಾಗಿ ಮೌರ್ಯ ಸಾಮ್ರಾಜ್ಯ ಅವನತಿ ಹೊಂದಲಾರಂಭಿಸಿತು. ಎರಡನೆಯ ಪಾಯಿಂಟ್, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. ಎರಡನೆಯ ಪಾಯಿಂಟ್, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. ಮೌರ್ಯರ ಆಸ್ಥಾನದಲ್ಲಿ ಎರಡು ಬಣಗಳಿದ್ದವು. ಎರಡು ಬಣಗಳಿಗೂ ಶತ್ರುತ್ವವಿತ್ತು. ಅಶೋಕನ ನಂತರ ಕುನಾಲ ಅಧಿಕಾರ ಸ್ವೀಕರಿಸಬೇಕಿತ್ತು. ಆದರೆ ಮಲತಾಯಿಯ ಪಿತೂರಿಯಿಂದ ಕುನಾಲನ ಕಣ್ಣು ತೆಗೆಸಲಾಗಿತ್ತು. ಕಾಳಿದಾಸನ ಕೃತಿಗಳಲ್ಲಿ ಬೃಹದ್ರಥನ ಆಸ್ಥಾನದಲ್ಲಿ ಎರಡು ಬಣಗಳಿದ್ದವು ಎಂಬುದನ್ನು ತಿಳಿಯಬಹುದು. ಒಂದು ಬಣಕ್ಕೆ ಸೇನಾನಾಯಕ ಪುಷ್ಯಮಿತ್ರ ಮುಖ್ಯಸ್ಥನಾದರೆ ಮತ್ತೊಂದು ಬಣಕ್ಕೆ ಮಂತ್ರಿಯೊಬ್ಬ ನಾಯಕನಾದ. ಆದರೂ ತಮ್ಮ ತಮ್ಮ ಮಕ್ಕಳನ್ನು ವಿದಿಶಾ ಮತ್ತು ವಿದರ್ಭ ಪ್ರಾಂತ್ಯಗಳ ಆಡಳಿತಾಧಿಕಾರಿಗಳನ್ನಾಗಿ ನೇಮಕ ಮಾಡುವಲ್ಲಿ ಸಫಲರಾದರು. ಇದರಿಂದ ಮೌರ್ಯ ಚಕ್ರವರ್ತಿಗಳ ಅಧಿಕಾರ ಕಣ್ಮರೆಯಾಗಿ ಹೋಯಿತು. ಮೂರನೇ ಪಾಯಿಂಟಲ್ಲಿ ಬ್ರಾಹ್ಮಣರ ಪ್ರತಿರೋಧ. ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಅಶೋಕನ ಧಾರ್ಮಿಕ ಧೋರಣೆಗಳೇ ಕಾರಣವೆಂಬುದು ಪ್ರೊಫೆಸರ್ ಹರಪ್ರಸಾದ್ ಶಾಸ್ತ್ರಿ ಹರಿಪ್ರಸಾದ್ ಶಾಸ್ತ್ರಿ ಅವರು ಅಭಿಪ್ರಾಯ ಪಡ್ತಾರೆ. ಅಶೋಕ ಬೌದ್ಧ ಮತಾವಲಂಬಿ. ಅದರ ಊರ್ಜಿತತೆಗೆ ಅಪಾರ ನೆರವು ಹಾಗೂ ಆಶ್ರಯ ಕೂಡ ನೀಡಿದ್ದ. ವೈದಿಕ ಸಂಪ್ರದಾಯ ಆಚರಣೆಗಳಿಗೆ ವಿರುದ್ಧವಾಗಿ ಪ್ರಾಣಿ ಬಲಿಯನ್ನು ರದ್ದುಗೊಳಿಸಿದ್ದನು. ಜೊತೆಗೆ ಬ್ರಾಹ್ಮಣರು ಕೆಲವು ಸವಲತ್ತುಗಳನ್ನು ಕಳೆದುಕೊಂಡರು. ಆ ಕಾರಣಕ್ಕಾಗಿ ಅಶೋಕನ ಮರಣಾನಂತರ ಅವನ ಉತ್ತರಾಧಿಕಾರಿಗಳ ವಿರುದ್ಧ ಬ್ರಾಹ್ಮಣರು ದಂಗೆ ಎದ್ದರು. ಈ ಕಾಲದಲ್ಲಿ ಮೂರು ಬ್ರಾಹ್ಮಣ ಸಾಮ್ರಾಜ್ಯಗಳು ತಲೆ ಎತ್ತಿದವು. ಅವುಗಳು ದಕ್ಷಿಣದ ಆಂಧ್ರರು, ಚೇದುವಂಶದ ಖಾರವೇಲ, ಉತ್ತರ ಮಗಧದ ಶುಂಗ. ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಮತ್ತೊಂದು ಕಾರಣ ಅಶೋಕನ ಅಹಿಂಸಾ ತತ್ವನೀತಿ ಎಂಬುದು ಕೆಲವು ವಿದ್ವಾಂಸರ ನಿಲುವಾಗಿತ್ತು. ನಾಲ್ಕನೆಯ ಪಾಯಿಂಟಲ್ಲಿ ವಿಶಾಲ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯವು ವಿಶಾಲವಾಗಿ ಇತ್ತು. ಆಧುನಿಕ ಸಾರಿಗೆ ಸಂಪರ್ಕವಿಲ್ಲದೆ ಆ ಕಾಲದಲ್ಲಿ ಸಾಮ್ರಾಜ್ಯದ ಎಲ್ಲ ಭಾಗಗಳಿಗೆ ಆಗುಹೋಗುಗಳನ್ನು ಗಮನಿಸುವುದು ಕಶ್ ಸುಲಭವಾಗಿರಲಿಲ್ಲ, ಕಷ್ಟವಾಗಿತ್ತು. ಜೊತೆಗೆ ಮೌರ್ಯ ಸಾಮ್ರಾಜ್ಯವು ಉತ್ತರದಲ್ಲಿ ಹಿಮಾಲಯ ಪರ್ವತದಿಂದ ದಕ್ಷಿಣದಲ್ಲಿ ಕರ್ನಾಟಕದವರೆಗೂ, ಪಶ್ಚಿಮದಲ್ಲಿ ಹಿಂದೂಕುಷ್ ಪರ್ವತಗಳಿಂದ ಪೂರ್ವದಲ್ಲಿ ಬಂಗಾಳದವರೆಗೂ ಕೂಡ ವ್ಯಾಪಿಸಿತ್ತು. ಇಂತಹ ದೊಡ್ಡ ಸಾಮ್ರಾಜ್ಯವನ್ನು ಅಸಮರ್ಥ ದೊರೆಗಳು ದಾಳಿಗಳಿಂದ ರಕ್ಷಿಸಿಕೊಳ್ಳಲಾಗಲಿಲ್ಲ.
ಐದನೆಯ ಪಾಯಿಂಟ್, ಬರಿದಾದ ರಾಜಬೊಕ್ಕಸ. ಅಶೋಕನು ಬೌದ್ಧ ಭಿಕ್ಷುಗಳಿಗೆ ನೀಡಿದ ಅಪಾರವಾದ ದೇಣಿಗೆಯಿಂದ ರಾಜಬೊಕ್ಕಸ ಬರಿದಾದಂತೆ ಕಾಣುತ್ತದೆ. ಅಶೋಕ ಸಾಮ್ರಾಟನು ವಿಹಾರ, ಸ್ತೂಪ, ಸ್ತಂಭಗಳನ್ನು ಕಟ್ಟಿಸಿ ರಾಜಬೊಕ್ಕಸವನ್ನು ಬರಿದು ಮಾಡಿದನು. ಅಶೋಕನ ಉತ್ತರಾಧಿಕಾರಿಗಳ ಕಾಲದಲ್ಲಿ ಪ್ರಾಂತ್ಯಗಳು ಸ್ವಾತಂತ್ರ್ಯ ಹೊಂದಿದವು. ಹದಗೆಟ್ಟ ಹಣಕಾಸಿನ ಸ್ಥಿತಿ ಮೌರ್ಯ ಸಾಮ್ರಾಜ್ಯದ ಅವನತಿಯ ಹಾದಿ ಹಿಡಿಯಿತು. ಆರನೇ ಪಾಯಿಂಟ್ನಲ್ಲಿ ವಾಯುವ್ಯ ಗಡಿ ಪ್ರದೇಶದ ದಾಳಿ. ಮಧ್ಯ ಏಷ್ಯಾದ ಅನಾಗರಿಕ ಬುಡಕಟ್ಟು ಜನಾಂಗಗಳ ವಲಸೆಯ ದೃಷ್ಟಿಯಿಂದ ಈ ಮಾರ್ಗಗಳ ರಕ್ಷಣೆ ಅಗತ್ಯವೇ ಆಗಿತ್ತು. ಆದರೆ ವಾಯುವ್ಯ ಗಡಿ ಭಾಗದಲ್ಲಿದ್ದ ಮಾರ್ಗಗಳ ರಕ್ಷಣೆಯನ್ನು ನಿರ್ಲಕ್ಷ ನಿರ್ಲಕ್ಷಿಸಿದ ಕಾರಣ ನಿರಂತರವಾಗಿ ಈ ಭಾಗದಲ್ಲಿ ದಾಳಿ ಉಂಟಾಯಿತು. ಹಾಗೆ ದಾಳಿ ನಡೆಸಿ ಭಾರತಕ್ಕೆ ಬಂದವರು ಇಂಡೋ ಗ್ರೀಕರು, ಶಕರು, ಪಾರ್ಥಿಯನ್ನರು, ಕುಶಾನರು. ಇವರುಗಳ ಎಡಬಿಡದ ದಾಳಿಗಳು ಮೌರ್ಯ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾಯಿತು. ಇನ್ನು ಏಳನೇ ಪಾಯಿಂಟ್, ಬಲವಾದ ಸೈನ್ಯದ ಅಭಾವ. ಅಶೋಕನು ದಿಗ್ವಿಜಯವನ್ನು ಧರ್ಮ ವಿಜಯವನ್ನಾಗಿ ಪರಿವರ್ತನೆ ಮಾಡಿದ ಕಾರಣ ಹಾಗೂ ಆತನ ಅಹಿಂಸಾ ನೀತಿಯಿಂದ ಭಾರತೀಯ ಸಂಸ್ಕೃತಿ ಉಜ್ವಲಗೊಂಡು ದೇಶಾದ್ಯಂತ ಪ್ರಶಂಸಿಸಿ ಅದರ ಭವ್ಯತೆಯನ್ನು ಎಲ್ಲೆಡೆಗೂ ಹರಡಿದ ಸಂಗತಿಯು ಶ್ಲಾಘನೀಯ. ಆದರೆ ಸೇನಾ ಬಲವು ಕುಗ್ಗಿತು. ಅದರಿಂದ ಮೌರ್ಯ ಸಾಮ್ರಾಜ್ಯ ಪತನದ ಹಾದಿ ಕೂಡ ಹಿಡಿಯಿತು. ನಂತರ ವಿದೇಶಿಯರ ಆಕ್ರಮಣ ಕೂಡ ಆಗ್ತಾ ಹೋಯಿತು. ವಿದೇಶಿಯರ ಆಕ್ರಮಣ ಕೂಡ ಕಾರಣವಾಯಿತು. ಈ ಇವು ಎಲ್ಲವೂ ಕೂಡ ಮೌರ್ಯರ ಅವನತಿಗೆ ಕಾರಣವಾದಂತಹ ಅಂಶಗಳು. ಮೌರ್ಯರ ಅವನತಿಗೆ ಕಾರಣಗಳೇನು ಎನ್ನುವಂಥದ್ದು ಪಾಯಿಂಟ್ಸನ್ನು ಮತ್ತೊಮ್ಮೆ ಹೇಳ್ತೇನೆ, ನೀವು ಕೂಡ ಅದನ್ನು ಮತ್ತೊಮ್ಮೆ ಹೇಳ್ತಾ ಹೋಗಿ. ಮೌರ್ಯರ ಅವನತಿಗೆ ಕಾರಣಗಳು: ಒಂದು, ಅಶೋಕನ ನಂತರದ ಅಸಮರ್ಥ ಉತ್ತರಾಧಿಕಾರಿಗಳು. ಅಶೋಕನ ನಂತರದ ಅಸಮರ್ಥ ಉತ್ತರಾಧಿಕಾರಿಗಳು. ಎರಡು, ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. ಆಸ್ಥಾನದ ಪಿತೂರಿ ಮತ್ತು ಒಳಸಂಚು. ಮೂರು, ಬ್ರಾಹ್ಮಣರ ಪ್ರತಿರೋಧ. ಬ್ರಾಹ್ಮಣರ ಪ್ರತಿರೋಧ. ನಾಲ್ಕು, ವಿಶಾಲ ಸಾಮ್ರಾಜ್ಯ. ನಾಲ್ಕು ಯಾವುದು? ವಿಶಾಲ ಸಾಮ್ರಾಜ್ಯ. ಐದು, ಬರಿದಾದ ರಾಜಬೊಕ್ಕಸ. ಬರಿದಾದ ರಾಜಬೊಕ್ಕಸ. ಆರು, ವಾಯುವ್ಯ ಗಡಿಪ್ರದೇಶದ ದಾಳಿ. ಆರು, ವಾಯುವ್ಯ ಗಡಿಪ್ರದೇಶದ ಗ ದಾಳಿ. ಏಳು, ಬಲವಾದ ಸೈನ್ಯದ ಅಭಾವ. ಬಲವಾದ ಸೈನ್ಯದ ಅಭಾವ, ವಿದೇಶಿಯರ ದಾಳಿ ಕೂಡ ಅದರಲ್ಲಿ ಸೇರಿಸಿಕೊಳ್ಳಿ. ಮೌರ್ಯರ ಅವನತಿಗೆ ಕಾರಣಗಳು ಇವಿಷ್ಟು ಕಾರಣಗಳಲ್ಲಿ ನೀವು ಬರಿಬೇಕು. ಇದು ಹದಿನೈದು ಅಂಕಕ್ಕೂ ಕೂಡ ಕೇಳ್ತಾರೆ, ಹಾಗೆ ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಮುಖ್ಯವಾದಂತಹ ಪ್ರಶ್ನೆಯಾಗಿದೆ. ಸ್ಕಿಪ್ ಮಾಡಬೇಡಿ, ಸುಲಭವಾಗಿದೆ, ಅರ್ಥ ಮಾಡಿಕೊಳ್ಳಿ. ಎರಡು ಮೂರು ಬಾರಿ ಪಾಯಿಂಟ್ಸನ್ನು ಹೇಳ್ಕೊಳ್ಳಿ, ಆವಾಗ ನಿಮಗೆ ಆ ಪಾಯಿಂಟ್ಸ್ಗಳು ನೆನಪಲ್ಲಿ ಉಳಿತದೆ. ನಂತರ ಅದರೊಳಗಿರುವಂಥ ವಿಚಾರಗಳು ನಿಮಗೆ ನೀವು ಏನೆಲ್ಲ ಕೇಳಿದ್ದೀರಿ ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ವಿಚಾರವನ್ನೇ ವಿವರಿಸ್ತಾ ಹೋದರೆ ಆಯಿತು ಸ್ನೇಹಿತರೆ. ಯಾವುದೇ ಒಂದು ವಿಷಯದಲ್ಲಿ ಪರೀಕ್ಷೆಯನ್ನು ನೀವು ಬರಿತಾ ಇದ್ದೀರಿ ಅಂತಂದರೆ ಚಿಂತೆ ಮಾಡಬೇಡಿ. ಎಲ್ಲ ಪ್ರಶ್ನೆಗೂ ಉತ್ತರವನ್ನು ಬರೆದು ಬನ್ನಿ. ಹೇಗೆ ಉತ್ತರವನ್ನು ಬರೆಯುವುದು ಅಂತ ನಿಮ್ಮ ಪ್ರಶ್ನೆ ಇರಬಹುದು. ಗೊತ್ತಿಲ್ಲದಿದ್ದ ಉತ್ತರಕ್ಕೂ ಹೇಗೆ ಬರೆಯುವಂಥದ್ದು? ನೀವು ಆ ಪ್ರಶ್ನೆಯನ್ನು ಎರಡು ಮೂರು ಬಾರಿ ಹೇಳ್ಕೊಳ್ಳಿ. ಆಗ ಆ ಪ್ರಶ್ನೆಗೆ ಸಂಬಂಧಪಟ್ಟಂಥ ಏನಾದರೂ ಒಂದು ವಿಚಾರಗಳು ನಿಮ್ಮ ಮನಸ್ಸಿಗೆ ಬರ್ತದಲ್ವ, ಆ ಒಂದು ವಿಚಾರವನ್ನೇ ಇಟ್ಕೊಂಡು ಪಾಯಿಂಟ್ಸ್ ಮಾಡಿಕೊಳ್ಳಿ. ಪಾಯಿಂಟ್ಸನ್ನು ಮಾಡಿಕೊಂಡು ಪಾಯಿಂಟ್ಸನ್ನೇ ಬರಿತಾ ಹೋಗಿ, ನಂತರ ಆ ಪಾಯಿಂಟ್ಸನ್ನು ವಿವರಿಸಿ. ಇವಾಗ ನೀವು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲಿಗೆ ಆ ಪ್ರಶ್ನೆಯಲ್ಲಿ ಯಾವ ಪ್ರಶ್ನೆ ನಿಮಗೆ ಗೊತ್ತಿದೆ ಅದನ್ನು ಮೊದಲಿಗೆ ಗುರುತು ಹಾಕ್ಕೊಂಡು ಮೊದಲಿಗೆ ಬರೆಯಿರಿ. ಗೊತ್ತೇ ಇಲ್ಲದಿರುವಂತಹ ಪ್ರಶ್ನೆಗೆ ಕೊನೆಯದಾಗಿ ಉತ್ತರವನ್ನು ನೀವು ಬರಿಬೇಕಾಗ್ತದೆ. ಹಾಗೆಯೇ ನೀವು ಆಯ್ಕೆ ಮಾಡಬೇಕಾದ್ರೆ ಜನರಲ್ ಆಗಿರುವಂತಹ ಅಥವಾ ನಿಮಗೆ ಸ್ವಲ್ಪ ಆದರೂ ಗೊತ್ತಿರುವಂತಹ ಪ್ರಶ್ನೆಯನ್ನೇ ಆಯ್ಕೆ ಮಾಡಿಕೊಂಡು ಉತ್ತರವನ್ನು ಬರೀರಿ ಸ್ನೇಹಿತರೆ. ಯಾವುದಕ್ಕೂ ಕೂಡ ಚಿಂತೆ ಮಾಡಬೇಡಿ. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ. ಅದು ಯಾವುದೇ ವಿಷಯ ಆಗಿರಬಹುದು, ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ಇತಿಹಾಸ ಎಲ್ಲದರಲ್ಲೂ ಕೂಡ ಹಾಗೆ ನೀವು ಉತ್ತರವನ್ನು ಬರೆದು ಬರಬೇಕು. ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಯಾವುದನ್ನು ಕೂಡ ಬಿಟ್ಟು ಬರಬೇಡಿ. ನಿಮಗೆ ಎಷ್ಟು ವಿವರಿಸಲಿಕ್ಕೆ ಸಾಧ್ಯವೋ ಅಷ್ಟನ್ನು ಕೂಡ ವಿವರಿಸ್ತಾ ಹೋಗುವಂಥದ್ದು ಅಷ್ಟೇ ಮಾಡಬೇಕಾಗಿಲ್ಲಿರುವಂಥದ್ದು. ನಿಮಗೆ ಏನೆಲ್ಲ ಉತ್ತರ ಗೊತ್ತಿದೆ ಅಥವಾ ನೀವು ಏನು ಕೇಳಿರ್ತೀರ ಅಥವಾ ಮೊದಲು ನೀವು ಕೇಳಿದ್ದನ್ನು ಅಥವಾ ಈಗ ಕೇಳಿರುವಂಥದ್ದನ್ನು ಅಥವಾ ನೀವು ಯಾವುದಾದ್ರೂ ಒಂದು ಕಡೆಯಿಂದ ಆ ವಿಚಾರದ ಬಗ್ಗೆ ಸ್ವಲ್ಪ ಆದರೂ ಕೂಡ ಮಾಹಿತಿ ನಿಮಗೆ ಗೊತ್ತಿದ್ದರೆ ಅದೇ ವಿಚಾರವನ್ನಾದರೂ ಕೂಡ ಸರಿಯೇ ಬರಿತಾ ಹೋಗುವಂಥ ಕೆಲಸ ಮಾಡಿ. ಆದಷ್ಟು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯಿರಿ, ಪಾಯಿಂಟ್ಸ್ ರೀತಿಯಲ್ಲಿ ವಿವರಿಸಲಿಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.